ಪ್ರತಿ ಎರಡು ವರ್ಷಕ್ಕೂ ಒಮ್ಮೆ ನಮ್ಮ ವಕೀಲರ ಸಂಘದ ಚುನಾವ ಪದಾಧಿಕಾರಿಗಳ ಆಯ್ಕೆಯ ಚುನಾವಣೆ ನಡೀತದೆ. ಅದೇ ರೀತಿ ಈ ಸಾರಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಚುನಾವಣೆಯನ್ನು ಈ ದಿನ ನಾವು ನಡೆಸ್ತಾ ಇದ್ದೀವಿ, ಮತದಾನವನ್ನು ನಡೆಸ್ತಾ ಇದ್ದೀವಿ. ಇವತ್ತು ಸುಮಾರು ಮೂವತ್ತೈದು ಜನ ಸ್ಪರ್ಧಿಗಳಿದ್ದಾರೆ. ಅದರಲ್ಲಿ ಇಪ್ಪತ್ತು ಜನ ಕಾರ್ಯಕಾರಿ ಸಮಿತಿಯವರಿದ್ದಾರೆ, ಮತ್ತು ಅಧ್ಯಕ್ಷರು ನಾಲ್ಕು ನಾಲ್ಕು ಜನ ಇದ್ದಾರೆ, ಉಪಾಧ್ಯಕ್ಷರು ಮೂವರಿದ್ದಾರೆ, ಜಂಟಿ ಕಾರ್ಯದರ್ಶಿ ಇಬ್ಬರಿದ್ದಾರೆ, ಖಜಾಂಚಿಗಳು ಮೂವರಿದ್ದಾರೆ. ಈ ರೀತಿ ಮೂವತ್ತೈದು ಜನ ಇವತ್ತು ಸ್ಪರ್ಧಿಗಳಿದ್ದಾರೆ. ವಕೀಲರ ಭವನದಲ್ಲಿ ಈ ಒಂದು ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಮತದಾನದ ಪ್ರಕ್ರಿಯೆ ಭಾಳ ಉತ್ತಮವಾಗಿ, ಒಳ್ಳೆಯ ಸ್ಫೂರ್ತಿದಾಯಕವಾಗಿ, ಶಾಂತಿಯುತವಾಗಿ ನಡೀತಾ ಇದೆ.
ಚುನಾವಣಾಧಿಕಾರಿಗೆ ಎಷ್ಟನೇ ಬಾರಿ ನೀವು ಇಲ್ಲಿ ಆಯ್ಕೆಯಾಗಿದ್ದೀರಾ ಇದು ಹೇಳ್ತೀರಾ?
ನಾನು ಇದು ಈ ಸ ಇದು ನನಗೆ ಮೂರನೇ ಸಾರಿ ಚುನಾವಣಾಧಿಕಾರಿಯಾಗಿ ನಾನು ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ನಮ್ಮ ವಕೀಲರ ಸಂಘದವರು ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟು ನನಗೆ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಜವಾಬ್ದಾರಿಯನ್ನು ನಾವು ನಿಷ್ಪಕ್ಷಪಾತವಾಗಿ ನೆರವೇರಿಸ್ತಾ ಇದ್ವಿ. ನಾನು ಮತ್ತು ನಮ್ಮ ತಂಡ ಏನಿದೆ, ಚುನಾವಣೆ ಸ ಸಿಬ್ಬಂದಿ ಸಮಿತಿ ತಂಡ ಏನಿದೆ, ಅದು ನಿಷ್ಪಕ್ಷಪಾತವಾಗಿ ನಾವು ವಕೀಲರ ಸಂಘದ ಈ ಪದಾಧಿಕಾರಿಗಳ ಆಯ್ಕೆ ಚುನಾವಣೆಯನ್ನು ನಾವು ನಡೆಸ್ಕೊಡ್ತಾ ಇದ್ದೀವಿ.
ಸರ್, ಈಗ ಗೆದ್ದಂಥ ಅಭ್ಯರ್ಥಿಗಳು ವಕೀಲರ ಸಂಘದ ಅಭಿವೃದ್ಧಿಗೆ ಯಾವ ರೀತಿ ಒಂದು ಕಾರ್ಯೋನ್ಮುಖರಾಗಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಬೇಕು, ವಕೀಲರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಯಾವ ರೀತಿ ಒಂದು ಮುಂದಾಳತ್ವ ವಹಿಸ್ಕೊಂಡು ಕೆಲಸ ಮಾಡಬೇಕು ಅಂತ?
ಈ ಈಗ ವಕೀಲರ ಸಂಖ್ಯೆ ದಿನೇ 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 ಹೆಚ್ಚಾಗ್ತಾ ಇರೋದ್ರಿಂದ ಇವತ್ತು ಸರಿಸುಮಾರು ನಮಗೆ ಐನೂರಿಂದ ಐನೂರೈವತ್ತು ವಕೀಲರು ನಮ್ಮ ಈ ಚಿಕ್ಕಬಳ್ಳಾಪುರ ವಕೀಲರ ಸಂಘದ ಸದಸ್ಯರಿದ್ದಾರೆ. ಅದರಲ್ಲಿಯೂ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಜನ ಕಿರಿಯ ವಕೀಲರಿದ್ದಾರೆ. ಆ ಕಿರಿಯ ವಕೀಲರಿಗೆ ಬಹಳಷ್ಟು ಬಹಳಷ್ಟು ಸಮಸ್ಯೆಗಳಿದೆ, ಅವ್ರಿಗೆ ಸೌಲಭ್ಯಗಳಾಗಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಈಗ ಬರ್ತಕ್ಕಂಥ ಪದಾಧಿಕಾರಿಗಳು ವಕೀಲರ ಒಂದು ಶ್ರೇಯೋಭಿಲಾಷಿಯಾಗಿ ದುಡಿತಾರೆ ಅಂತಕ್ಕಂಥ ಒಂದು ನಮಗೆ ಅಭಿಪ್ರಾಯ ಮತ್ತು ಒಳ್ಳೆಯ ಅಚಲವಾದಂತಹ ಒಂದು ನೀ ಇದಿದೆ ನಮಗೆ. ಅಭ್ಯರ್ಥಿಗಳಲ್ಲಿ ನಾನು ಹೇಳ್ತಕ್ಕಂಥದ್ದು, ನಾವು ವಕೀಲ ಮಿತ್ರರಾಗಿರೋದ್ರಿಂದ, ಎಲ್ಲರೂ ವಕೀಲರು ಸಂಘಕ್ಕೋಸ್ಕರವಾಗಿ ದುಡಿತಕ್ಕಂಥ ಇರೋದ್ರಿಂದ ನಿಷ್ಪಕ್ಷಪಾತವಾಗಿ ಮತ್ತು ಯಾವುದೇ ಆಮಿಷಗಳನ್ನು ಒಟ್ಟದೆ ಅವರ ಪ್ರೀತಿ ವಿಶ್ವಾಸದಿಂದ ಮತವನ್ನು ಪಡ್ಕೊಂಡು ಸಂಘದ ಅಭಿವೃದ್ಧಿ ಮಾಡಬೇಕಂತಕ್ಕಂಥದ್ದು ನನ್ನ ಅನಿಸಿಕೆ.
ಈ ಪಕ್ಕ ಈ ಪಕ್ಕ ಹೋಗಿ ಇಸ್ಕೊಳ್ಳಿ.